ರೀ, ನಿಮಗೆ ಬೇಜಾರಾ ನಾ ಅಪ್ಪ ಅಮ್ಮ ಬರಲ್ಲ ಅಂತ?
ಸಿ, ಬೇಜಾರಾಗತ್ತೆ ಆಯ್ತಾ? ಆ್ಯಕ್ಚುಲಿ ಡೈರೆಕ್ಟಾಗಿ ನೋಡಿದ್ರೆ ಕಾಣಿಸ್ತಾ ಇಲ್ಲ ಹೊಟ್ಟೆ, ಬಟ್ ಆ ವಿಡಿಯೋ ಅಂದ್ರೆ ಕಾಣಿಸ್ತಾ ಇದೆ ನನಗೆ.
ಗೈಸ್, ಈ ಹೊಟ್ಟೆ ಒಂದು ಬಿಟ್ರೆ, ಗೈಸ್, ಇದೊಂದು ಬಿಟ್ರೆ ಗೈಸ್ ಫುಲ್ ಪರ್ಫೆಕ್ಟ್ ಸಣ್ಣ ಆಗಿದ್ದೀನಿ. ಅಂಡ್ ಸಣ್ಣ ಹೇಗಾಗಿದ್ದೀನಿ ಅಂತಂದ್ರೆ ಈ ತರ ಬಾಳೆನ ಆರ್ಡರ್ ಮಾಡಿದ್ದಾರೆ.
ಸಿ, ಕ್ವಶನ್ ಗೊತ್ತಾ? ಇಲ್ಲ, ಕ್ವಶನ್ ಗೊತ್ತಾ?
ಏನು ಇದೇನ್ ಬಾಳೆನಿದು? ರೆಡ್ ಕಲರ್ ಬಾಳೆನು.
ಸರಿ, ಮತ್ತೆ
ನೀನೆಲ್ಲೋ ನಾನಲ್ಲಿ, ಈ ರೀತಿ ಕಾಂಪ್ಲಿಮೆಂಟು.
ಅಯ್ಯೋ ಬೇಡಪ್ಪ, ಹ್ಞೂ
ಈ ಜೀವ ನಿನ್ನಲ್ಲೇ. ಒಂದು ಗೋಪುರ ಇದೆಯಲ್ಲ, ನಾವು ಅನ್ಕೊಂಡ್ವಿ ಒಳಗಡೆ ಡಿಸೈನ್ ಕೊಟ್ಟವ್ರೆ ಅಂತ. ಎಷ್ಟು ಜನ ಕಾಮೆಂಟ್ ಮಾಡಿದ್ರು ಇದು ಒಳಗಡೆ ಎಲ್ಲ ಮೇಡಮ್ ಬಿಚ್ಚಿ ಬಿಟ್ಟು ಮೇಲೆ ಇಡಿ ಅಂತ. Hi guys, welcome back to my YouTube channel. ರೀ ಏನ್ರಿ ಮಾಡ್ತಾ ಇದ್ದೀರಾ ಕೃಷ್ಣಮೂರ್ತಿ?
Water melon juice.
ಏನ್ರಿ ಬೆಳಗ್ಗೆ ಇದ್ರೆ ಸ್ಮೂತಿ ಅಂತೆ, ಇವಾಗಂತೆ ವಾಟರ್ ಮಿಲನ್ ಜ್ಯೂಸು.
ಹ್ಞೂ
ಏನ್ ತುಕೆ?
ಸುಮ್ಮನೆ ಹಂಗೆ.
ಓ ನಮಗ್ನೆ ಕುಳಿ ರೀ, ಏನಾಗಿದೆ ನಿಮ್ಗೆ?
ಹ್ಞೂ ನನ್ನ ಹೆಂಡತಿಗೆ ಶಕ್ತಿ ಬರಲಿ ಅಂತ,
ಶಕ್ತಿ ಏನ್ ತುಕೆ
ನನ್ನ ಬೈಲಿ ಅಂತ.
ನಿಮಗ್ ಬೈಯಕ್ಕೆ?
ಹ್ಞೂ ಹ್ಞೂ
ಗೈಸ್, ಅರುಣ್ ಅವರು ನಾನು ನಿಜವಾಗ್ಲೂ ನಂಗೆ ಒಂದೊಂದ್ಸತಿ ಅದಕ್ಕೆ ನಾನು ಬೈಯೋದು, ಯಾಕೆ ಹೇಳಿ ಹಿಂಗೆ ಮಾಡ್ತಿಲ್ಲ ಅದಕ್ಕೇನೆ. ಬಾಳೆನ ಆರ್ಡರ್ ಮಾಡಪ್ಪ ಅಂತ ಅಂದ್ರೆ ಇಲ್ಲಿ ನೋಡಿ ಗೈಸ್, ಈ ತರ ಬಾಳೆನ ಆರ್ಡರ್ ಮಾಡಿದ್ದಾರೆ.
ಹ್ಞೂ ಸಿ, ಕ್ವಶನ್ ಗೊತ್ತಾ? ಇರು, ಕ್ವಶನ್ ಗೊತ್ತಾ?
ಏನು ಇದೇನ್ ಬಾಳೆನಿದು? ರೆಡ್ ಕಲರ್ ಬಾಳೆನು.
ಸರಿ, ಇರು ಇರು, ನಾನು ಆರ್ಡರ್ ಮಾಡಿರೋದು ತೋರಿಸ್ಬೇಕು ತಾನೆ? ಇವ್ ನಾನು ತಪ್ಪು ಮಾಡಿದೆ ಇಲ್ವಾ ಅಂತ ತೋರಿಸ್ಬೇಕು ತಾನೆ? ನೀನು ಹೇಳ್ದೆ ಇದು ಆರ್ಡರ್ ಮಾಡಿದ್ದಾರೆ ಅಂತ.
ಹಾ,
ನಾನು ಆರ್ಡರ್ ಮಾಡಿರೋದು ಯಾವುದು, ಬಂದಿರೋದು ಯಾವುದು, ತಪ್ಪು ಯಾರ್ದು ಇವಾಗ?
ನೀವು ಆರ್ಡರ್ ಇದೇ ಮಾಡಿರ್ತೀರಾ, ಅದು ಅದೇ ಬಂದಿರೋದು.
ಹೆಂಗೆ ಶೋ ಮಿ.
ಆಮೇಲೆ ಏನ್ ಗೊತ್ತಾ ಹೇಳ್ತಿರೋದು, ಲಕ್ಷ್ಮಿ ನಾವ್ ಹೆಂಗೋ ಈ ಬಾಳೆಹಣ್ಣು ತಿನ್ನಲ್ವಲ್ಲ ಬಿಟ್ಬಿಡು ಅಂತೆ. ಬಿಟ್ಬಿಡು ಅಂದ್ರೆ ಏನ್ ಅರ್ಥ ಇದ್ರದ್ದು?
ಏ, ನಾನು ಏನು ಮಾಡೋಕ್ಕಾಗತ್ತ? ಅಚ್ಚ, ಏನೋ ಬಂದಿದೆ, ಬಟ್ ಅವ್ರು ತೊಗೊಂಡೋಗಿಲ್ಲ.
ರೀ ಏನ್ ಗೊತ್ತಾ, ನೀವೆಲ್ಲ ಸಿಲ್ವರ್ ಸ್ಪೂನ್ ಅಲ್ಲಿ ಬೆಳ್ದಿರೋದು ಅನ್ಸುತ್ತೆ. ನಾವ್ ಹಂಗಲ್ಲಪ್ಪ, ನಿಮ್ಗೆ ಬೇಡ ಅಂದ್ರೆ ಎಷ್ಟ್ ಬಿಡ್ತೀರಾ, ಬಟ್ ನಾವ್ ಹಂಗಲ್ಲ, ಬೇಡ ಅಂದ್ರೂ ತಿಂತೀವಿ.
ಯಾರು? ಹ್ಞೂ, ಸರಿ. ಹ್ಞೂ
ಅಂಡ್ ಇವತ್ತೇನ್ ಗೊತ್ತಾ ಗೈಸ್, ನಾನು ಈ ಒಂದು ಡ್ರೆಸ್ ರೀ, ನನ್ನ ಡ್ರೆಸ್ ತೋರಿಸ್ರಿ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನಾನು ಎಷ್ಟು ಚಂದ ಕಾಣಿಸ್ತಾ ಇದ್ದೀನಿ ಅಂತ. ರೀ
ಇವಾಗ ಹಂಗಾರೆ ಇವತ್ತು ನನ್ನ ಜ್ಯೂಸ್ ಕೊಡಕ್ಕೆ ಬಿಡಲ್ಲ ನೀನು.
ರೀ ನಾನು ಇವತ್ತು ಹೆಂಗ್ ಕಾಣಿಸ್ತಾ ಇದ್ದೀನಿ?
ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಜ
ನಿಜ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಏನೋ ಸಣ್ಣ ಕಾಣಿಸ್ತಾ ಇದೆ ಆ್ಯಕ್ಚುಲಿ ಅದು ನೀನು.
ಸಣ್ಣ ಕಾಣಿಸ್ತಾ ಇದೀನಲ್ವಾ?
ಹ್ಞೂ
ಇಲ್ಲಿ ತೋರ್ಸು, ಹಿಂಗ್ ಇಟ್ಕೊಂಡು ತೋರ್ಸಪ್ಪ ಫಸ್ಟ್. ನಿನ್ ವಾಟರ್ ಮೆಲನ್ ಜ್ಯೂಸ್ ಆಮೇಲೆ ಮಾಡು, ನಾನು ಸಣ್ಣಾಗಿರುತ್ತೆ ತೋರ್ಸು.
ಏನಮ್ಮ?
ಲಡ್ಡು ವಾಟರ್ ಮೆಲನ್ ತಿಂದ್ರೆ ಕೈ ಗಲೀಜಾಗಿ ಆಗುತ್ತೆ ಮಗ್ನೆ. ನಿಮ್ಮ ಅಪ್ಪ ನಿಂಗೆ ಇದು ಹೇಳ್ಕೊಟ್ಟಿಲ್ವೇನೋ? ನಿಮ್ಮ ಅಪ್ಪ ನಿನಗೆ ಏನ್ ಹೇಳ್ಕೊಟ್ಟೈತೆ?
ಹ್ಞೂ ಅದೇ
ಏನ್ ಹೇಳ್ಕೊಟ್ಟೈತೆ ನಿಮ್ಮ ಅಪ್ಪ ನಿಂಗೆ?
ಸತ್ ತಿನ್ನಮ್ಮ, ತಿನ್ನ, ಏನಾಗ ತಿನ್ನ, ಆಮೇಲೆ ತೊಳಿತೀನಿ ತಿನ್ನ, ತೊಳಿತೀನಿ ತಿನ್ನ ಆಮೇಲೆ. ಏನಮ್ಮ ನೀನು ಮಾಡಿರೋದು ಇದು, ಅರ್ಥ ಆಯ್ತಾ?
ಏನು ನಾನೇನ್ ಮಾಡ್ದೆ?
ಅಭ್ಯಾಸ ಮಾಡಿಸಿರೋದು. ಸರಿ, ನಿಂತ್ಕೋಗ್ಲಿ ಬೇಗ.
ನಿಂತಿ ಆಡ್ತಾ ಇದ್ದೀರಾ? ಗೈಸ್ ನೋಡಿ ಗೈಸ್, ನಾನು ಎಷ್ಟು
ಅರೆ, ವೀಡಿಯೋದಲ್ಲಿ ಸಣ್ಣ ಕಾಣಿಸ್ತಾ ಇಲ್ಲ.
ಇವಳು ಸಣ್ಣ ಕಾಣಿಸ್ತಾ ಅಲ್ವಾ? ಯಾಕೆ ದಪ್ಪ ಕಾಣಿಸ್ತಾ ಇದೀನ?
ಹ್ಞೂ ಹೌದು, ದಪ್ಪ ಕಾಣಿಸ್ತಾ ದೇವ್ರನೇ.
ನಿಜ ಹೇಳು, ಏನ್ ನೀವು ಹೊಟ್ಟೆ ಗೈಸ್, ಈ ಹೊಟ್ಟೆ ಒಂದು ಬಿಟ್ರೆ
ಹ್ಞೂ, ಆ್ಯಕ್ಚುಲಿ ಡೈರೆಕ್ಟಾಗಿ ನೋಡಿದ್ರೆ ಕಾಣಿಸ್ತಾ ಇಲ್ಲ ಹೊಟ್ಟೆ, ಬಟ್ ಆ ವಿಡಿಯೋ ಅಂದರೆ ಕಾಣಿಸ್ತಾ ಇದೆ ನನಗೆ.
ಗೈಸ್, ಇದೊಂದು ಬಿಟ್ರೆ ಗೈಸ್ ಫುಲ್ ಪರ್ಫೆಕ್ಟ್ ಸಣ್ಣ ಆಗಿದ್ದೀನಿ. ಅಂಡ್ ಸಣ್ಣ ಹೇಗಾಗಿದ್ದೀನಿ ಅಂತಂದ್ರೆ ಆಬ್ವಿಯಸ್ಲಿ ಶುಗರ್ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತಾ ಇದ್ದೀನಿ.
ಹ್ಞೂ, ಅದಕ್ಕೆ ಗಂಡ
ಮತ್ತೆ ಚಾಟ್ಸ್ ಕಂಪ್ಲೀಟ್ ಆಗಿ ಕ್ವಿಟ್ ಮಾಡಿದೆ ಗೈಸ್, ಕ್ವಿಟ್ ಮಾಡಿದೀನಿ ಚಾಟ್ಸ್. ಅದು ಯಾಕೆ ಅಂತ ನಿಮಗೆ ಫ್ಯೂಚರ್ ಬ್ಲಾಗಲ್ಲಿ ತಿಳಿಸ್ತೀನಿ. ಎನಿವೇಸ್ ಬನ್ನಿ, ಇವಾಗ ನಾನು ಮಾಡ್ತೀನಿ ಬಿಡಿ.
ಮಾಡ್ತಾ ಇರೋದು ನಾನು, ನೀ ಹಿಡ್ಕೊಬಾ.
ಏನ್ ಮಾಡ್ಬೇಕು
ಏನ ಏನು ಬಾಯಲ್ಲಿ ಹಾಳು ಮಾಡ್ಬಿಡಪ್ಪ ಬಾಯಲ್ಲಿ.
ಇರು, ಚಾಕು ಹಿಂಗೆ ಯಾವ್ದಾನ ತೋರಿಸ್ತೀವಲ್ಲ, ಲೈಕ್ ಸುಮ್ಮನೆ ಜೋಕಲ್ಲಿ ಅಥವಾ ಹೆಂಗೋ ತೋರಿಸ್ತೀವಲ್ಲ, ಹಿಂಗೆ ತೋರಿಸಿದ ತಕ್ಷಣ ಹಿಂಗೆ 3 ಸತಿ ಮಾಡ್ಬೇಕಂತೆ ಗೋಡೆಗೆ.
ಹಾಂ ಹ್ಞೂ ಸರಿ, ಯಾರೆಲ್ಲ ಕೊಟ್ಟಿದ್ದು?
ಯಾರೋ
Don't do that, you should never do that ಅಂತೆ. ಅರ್ಥ ಆಯ್ತಾ? ಚಾಕೋದ ತಿನ್ಬಾರ್ದು ಲಕ್ಷ್ಮ.
ಏಕೆ
ನೀನು ಹೇಳ್ದಲ್ಲ, ನಿನ್ ಚಾಕು ನೀನೇ ಇದಾಗ್ಬಿಡ್ತೀಯ. ಹಿಡ್ಕೋ, ಸುಮ್ಮನೆ ಹಿಡ್ಕೋಗ್ಲಿ.
ಅದನ್ನ ತೊಳಿರಿ ಗೈಸ್. ಇದು ಬಂದು ನಮ್ಮ ಮಾವನಿಗೆ ವಾಟರ್ ಮಿಲನು, ನಮ್ಮ ಅತ್ತೆ ಇಲ್ಲ, ಸೊ ಮಾವನಿಗೆ ಸ್ನ್ಯಾಕ್ಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತ್ರಿ ಕಲರು ವಾಟರ್ ಮಿಲನ್ದು. ಲಡ್ಡು ಬರ್ತೀಯಮ್ಮ? ತಾತಂಗ್ ಕೊಟ್ಟು ಬರೋಣ ಬಾ. ಇದು ಬಾ.
ಹೋಗಮ್ಮ, ತಾತ ಕೊಟ್ಟು ಹೋಗ, ಹೋಗು ಹೋಗು.
ಯಾಕೆ ಉಗೀತಿದ್ಯಾ ರೀ? ಉಗಿತಾವನೆ ರೀ, ಅವ್ನು ವೇಸ್ಟ್ ಮಾಡ್ತಾವನೆ.
ಯಾಕಮ್ಮ?
ಅವ್ನಿಗೆ ಬೇಡ ಅನ್ಸುತ್ತೆ, ಅಥವಾ ಬೀಜ ಇರುತ್ತಲ್ಲ, ಬೀಜ ಬಿಡಿಸ್ಕೊಡಿ ಅವನಿಗೆ.
ಬೇಡ. ಹ್ಞೂ, ಹೋಗು.
ಬರ್ತಿ ಮಗ್ನೆ?
ಕಚ್ಚಿ ಮಾಡು, ಕಚ್ಚಿ ಮಾಡು, ಕಚ್ಚಿ ಕಚ್ಚಿ.
ಓ, ಅವ್ನು ಬರಲ್ಲ ಬಿಡಿ, ನಾನೇ ಹೋಗಿ ಕೊಟ್ಟು ಬರ್ತೀನಿ.
ಲಕ್ಷ್ಮಮ್ಮ ಕುಡಿ, ಚಿಯರ್ಸ್ ಎಲ್ಲರೂ.
ಚಿಯರ್ಸ್ ಚಿಯರ್ಸ್ ಮಾಡ್ರಿ, ನಿಮ್ ಕುಡ್ದೆ ಆಯ್ತಲ್ರಿ.
ನೀನು ನಂಬ್ಕೊಂಡು ನಾನು ಜ್ಯೂಸ್ ಮಾಡಿ 15 ನಿಮಿಷ ಆಗೈತೆ, ನಿಂಗೆ ಓಡಾಡ್ಕೊಂಡಿರು.
ಬಾ, ಏನಿಲ್ಲ ಲಡ್ಡು, ಬಾ ಇಲ್ಲಿ ತಗೋ.
ಹಾಗೆ ಹೋಗಮ್ಮ, ಮಾತ್ರ ಹೋಗು, ಅಮ್ಮ ಹತ್ರ ಹೋಗು. ಹೌದಾ?
ಆವಾಗಲೇ ಗೈಸ್ ತಗೋ ಕುಡಿ ಅಂದ್ರೆ ಛೀ ಅಂತೆ, ಅಪ್ಪ ಅಂತಾನೆ ಮಗ.
ಹ್ಞೂ, ಅಪ್ಪ ಕುಡಿತಾವನೆ. ಹ್ಞೂ,
ಬೀಜ ತೆಗಿಬೇಕು ತಾನೆ, ಬಾಯಿ ಬಾಯಿಗೆ ಹಂಗೆ ಸಿಗ್ತಿದೆ.
ನೀನು ಹಲೋ ಮೇಡಮ್, ಎಲ್ಲ ಬೀಜ ಮಾಡೋಕ್ಕಾಗತ್ತಾ ಜ್ಯೂಸ್ನ? ನೀನು ಜೋಕಾ?
ನನಗೆ ಎಷ್ಟೊಂದು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಆಕ್ಚುಲಿ ಈ ಕಾಮೆಂಟಿಗೆ ಇಗ್ನೋರ್ ಮಾಡ್ಕೊಂಡು ಬಂದೆ ಸರಿನಾ? ಬಟ್ ಏನಪ್ಪಾ ಅಂದ್ರೆ ಒಂದು ನಿಮಿಷ ಇರಿ. ಸೊ ಏನಪ್ಪಾ ಅಂದ್ರೆ, ಲಕ್ಷ್ಮಿ ಯಾಕೆ ನಿಮ್ಮ ಮನೇಲಿ ನಿಮ್ಮ ಲೈಕ್ ನಿಮ್ಮ ಅಮ್ಮ, ಅಕ್ಕ, ತಂಗಿ, ಅಪ್ಪ ಯಾರು ಅಷ್ಟಾಗಿ ಬರಲ್ವಲ್ಲ ಅಂತ ಕೇಳಿದ್ರಿ.
ಹ್ಞೂ,
ಯಾಕ್ರಿ ಬರಲ್ಲ?
ನಾವು ಹೋಗ್ತಿರಲ್ಲ ಅದಕ್ಕೆ.
ಸೊ ಹಂಗಂತ ಅದು ಒಂದು ರೀಸನ್ ಇರ್ಬೋದು, ಬಟ್ ಬರಬಾರ್ದು ಅಂತ ಏನಿಲ್ಲ ಗೈಸ್.
ಹ್ಞೂ ಹ್ಞೂ
ಯಾಕೆ ಬರಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಎಲ್ಲಿ ಹೋಗ್ತಾ ಬರ್ತಾ ಇರ್ತೀವಿ, ಅಂಡ್ ಸೆಕೆಂಡ್ ಬಂದು ಲೈಕ್ ಏನು ನಮ್ಮ ಮನೆ ಲೊಕೇಶನ್ ಆ ಥರ ಇಲ್ಲ.
ಹ್ಞೂ,
ಏನಾದ್ರು ಫಂಕ್ಷನ್ ಸೆಲೆಬ್ರೇಷನ್ ಅಂತಂದ್ರೆ ಕರಿತೀವಿ, ಇಲ್ಲ ಅಂದ್ರೆ ಇಲ್ಲ, ಆ ಥರ ಅಷ್ಟೇನೆ. ನೀವು ಕೇಳ್ತೀರಾ ಮತ್ತೆ ಅಕ್ಕ ಮನೆಗೆ ಹೋಗ್ತಾರೆ ಅಷ್ಟೊಂದ್ ಥರ ಅಂತ. ಸೊ ಅಕ್ಕ ಮನೆಗೆ ಹೋಗ್ತಾರೆ ಅಂತಾನೆ ನಮ್ಮ ಅಪ್ಪ ಅಮ್ಮ ನಾವು ಏನಾದ್ರು ಒಂದು ಕೆಲಸ ಇರ್ಬೇಕಲ್ವಾ. ಸೊ ಎಲ್ಲ ಕೆಲಸ ನಾನು ಯೂಟ್ಯೂಬಲ್ಲಿ ಹೇಳಕ್ಕಾಗಲ್ಲ. ಸೊ ಆ ಕೆಲಸದಿಂದ ನಾವು ಹೋಗೋದಷ್ಟೇನೆ, ಅದ್ ಬಿಟ್ರೆ ಇನ್ನೇನು ಇಲ್ಲ. ಸೊ ಇದೇ ರೀಸನ್ ಗೈಸ್, ನನ್ನ ಮನೇಲಿ ಬರಬಾರ್ದು ಹಂಗಿಂಗ್ ಏನೂ ಇಲ್ಲ, ಇದೇ ಇಂಪಾರ್ಟೆಂಟ್ ರೀಸನ್. ನಂದು ಹೇಳಿದ್ರು ನಾನು ಬರ್ತೀನಿ ಅಂತ, ನಾನು ಸರಿ ಆಯ್ತು ಬಾ ಅಂತ ಅಂದೆ, ಗೊತ್ತಿಲ್ಲ ಯಾವಾಗ ಬರ್ತಾಳೆ ಅಂತ. ಅಂಡ್ ನಮ್ಮಮ್ಮ ನಾವೇ ನೋಡಿ ಆಲ್ಮೋಸ್ಟ್ ಎಷ್ಟೊಂದು ದಿವಸ ಆಯ್ತು, ನಮ್ಮ ಬೆಂಗಳೂರು ಬಿಟ್ಟೆ ಒಂದು ತಿಂಗಳಾಯ್ತು ನಮ್ಮ ಅಪ್ಪ ಅಮ್ಮ.
ತಿನ್ನೋಗು ತಿನ್ನೋಗು, ಫಸ್ಟು ತಿನ್ನೋಗು.
ಸೊ ಅವರು ಕೂಡ ಬರ್ತಾರೆ ಗೈಸ್, ನೋಡೋಣ, ನಮ್ಗೆ ಗೊತ್ತಿಲ್ಲ. ಬಂದ್ರೆ ನಾನು ಬ್ಲಾಗ್ ಮಾಡ್ತೀನಿ, ಇಲ್ಲ ಅಂದ್ರೆ ನಾನೇ ಅಲ್ಲಿ ಹೋಗ್ಬಿಟ್ಟು ನಾನೇ ಬ್ಲಾಗ್ ಮಾಡ್ತೀನಿ. ರೀ ನಿಮಗೆ ಬೇಜಾರಾ ನನ್ನ ಅಪ್ಪ ಅಮ್ಮ ಬರಲ್ಲ ಅಂತ?
ಕೊಡಮ್ಮ, ಕೊಡ, ಖಾಲಿ ಖಾಲಿ ಕೊಡು, ಖಾಲಿ ಖಾಲಿ ಖಾಲಿ.
ಹೇಳಪ್ಪ, ನಿಜ ಹೇಳ್ಬೇಕು.
ಇದು ಅಂತ
ಹಾ, ನಿಜ ಹೇಳ್ಬೇಕು, ನಿಜವನ್ನೇ ಹೇಳ್ಬೇಕು.
ಏನು ಸಿ ಬೇಜಾರಾಗತ್ತಾಯ್ತಾ?
ಹಾ.
ಆದ್ರೆ not always. ಅಯ್ಯೋ, ನಾನು ನೋಡ್ತಾ ಇದ್ದೀನಲ್ಲ ಎಷ್ಟು ಬಿಸಿ ಇದಾರೆ ಎಲ್ಲರೂ. ಸೊ it's not ಇವಾಗ ಸುಮ್ಮನೆ ಬಂದು ಬನ್ನಿ ಅಂತ ಹೇಳಕ್ಕಾಗಲ್ಲ. ಏನೋ ಇವೆಂಟ್ ಇದ್ದಾಗ ಕರೆದ್ರೆ ಬರ್ತಾರೆ, ಹಂಗೆ ಅಷ್ಟೇ. ನಿಮ್ಮದೇ ನಾವು ಇವೆಂಟ್ ಇದ್ದಾಗೆ ಹೋಗೋಣ ಆಯ್ತಾ?
<laughs> ನೀವೆಂತ ಚಾಲು ಗೊತ್ತಾ ನೀವು? ನನ್ ಗಂಡ ಎಂತ ಚಾಲು ಅಂದ್ರೆ ಅದ್ರಲ್ಲೇ ಲೈಕ್ ಹೇಳ್ತಾ ಹೇಳ್ತಾನೆ ಒಂದು ಮಸಾಲೆ ಹಾಕ್ತಾರಲ್ಲ, ಆ ತರ ಹೇಳ್ತವ್ರೆ, ಬಂದ್ಬಿಡು.
ಇವಾಗ ಕೆಲಸ ಮಾಡೋಣ, ಆಂಟಿ ಮನೆ ಕೂಡ ಅಷ್ಟೇ.
ಏನು?
ನಾವು ಹೋದ್ರೆ ಆಂಟಿನ ಅದ್ರ ಇವೆಂಟ್ ಇದೆ ಬಾರಪ್ಪ ಅಂತ ಕರಿಬೇಕು.
ಹಾ
ಹಂಗೆ ಪುನೀತರ್ ಮನೆಗೆ ಹೋದ್ರೆ ಹಂಗೆ ಹೋಗೋಣ, ಸರಿನಾ?
ರೀ, ನಾವು ಜೀಜು ಮನೆಗೆ ಮಮ್ಮಿ ಹೋಗ್ತಾರೆ, ನಾವು ಹೋಗ್ತೀವಿ ಅಂತ ಅಂದ್ರೆ ಅದ್ರ ಹಿಂದೆ ಒಂದು ರೀಸನ್ ಇದೆ ಗೈಸ್.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನಾವು ಯೂಟ್ಯೂಬ್ ಅಲ್ಲೆಲ್ಲ ಹೇಳಿಲ್ಲ, ಇನ್ಫ್ಯಾಕ್ಟ್ ಯಾರಿಗೂ ಅಷ್ಟು ಗೊತ್ತಿಲ್ಲ. ಏನೋ ಆತರ ದೊಡ್ಡ ರೀಸನ್ ಅಲ್ಲ, ಬಟ್ ಸಣ್ಣ ಪುಟ್ಟವೇನೋ ಕೆಲ್ಸಗಳಿರ್ತವೆ, ಅದಕ್ಕೇನೆ ಏನು
ಹೇಳ್ಬಿಟ್ಟು ರೀಸನ್ ಹೇಳ್ಬಿಡು ರೀಸನ್ ಅಂದೆ.
ಗೈಸ್ ಯೂಟ್ಯೂಬಲ್ಲಿ ಹೇಳುವಷ್ಟು ಏನೂ ಇಲ್ಲ ಅದು. ಬಟ್ ನೋಡೋಣ, ಅದಕ್ಕೆ ಟೈಮ್ ಸಂದರ್ಭ ಬಂದ್ರೆ ಹೇಳ್ತೀವಿ. ಸೊ ಏನೋ ಒಂದು ರೀಸನ್ ಕೆಲ್ಸಗಳಿರುತ್ತೆ, ಅದಕ್ಕೆ ನಾವು ಹೋಗೋದು. ಅದ್ ಬಿಟ್ರೆ ಇನ್ನೇನೂ ಇಲ್ಲ. ಸೊ ಎಸ್, ಅಷ್ಟೇನೆ.
ಅಷ್ಟೇ. ನೆಕ್ಸ್ಟ್ ಇವೆಂಟ್ ತಗೋಣ, ಇವೆಂಟ್ ತಗೋಣ.
ನೆಕ್ಸ್ಟ್ ಟೈಮು ಇವೆಂಟಾ? ನಾವು ಹೋಗಿದ್ದ ದಿವಸ ಎಲ್ಲ ಇವೆಂಟೇ ಇರುತ್ತೆ ರೀ.
ಹಾಂ, ಹಂಗೆ ಅವ್ರು ಬಂದಿದ್ದ ದಿವಸ ಇವೆಂಟ್ ಅನ್ಕೋಬೋದಲ್ಲ.
ನಾವು ಹೋಗಿದ್ದ ದಿವಸ ಎಲ್ಲ ಇವೆಂಟೇನೆ. ನಾನು ಫಸ್ಟ್ ಆಫ್ ಆಲ್ ಈ ಕ್ವಶನ್ ಕೇಳಿದೆ, ಈ ಕ್ವಶನ್ ಕೇಳ್ಬಿಟ್ಟು ನಾನು ತಪ್ಪು ಮಾಡಿದ್ದೀನಿ, ಬಂದ್ಬಿಡು ಹಂಗಂತ. ಇಲ್ಲ, ಲಡ್ಡು ಕೊಟ್ಟು ಹೋಗ್ರಿ. ಗೈಸ್, ಏನ್ ಗೊತ್ತಾ, ನಮ್ಮ ದೇವ್ರ ಮನೆ ಫಿಕ್ಸ್ ಮಾಡಕ್ಕೆ finally ಒಬ್ರು ಡ್ರೀಮ್
ಬರ್ತಾ ಇದ್ದೀನಿ, ಎರಡೆರಡು ಸೆಕೆಂಡ್ ಬಂದೆ. ಇಲ್ಲ, ಎರಡೇ ಬಂದೆ ಬಂದೆ, ಎರಡೆರಡು ಸೆಕೆಂಡ್ ಬಂದೆ.
ದೇವ್ರ ಮನೆ ಫಿಕ್ಸ್ ಮಾಡೋಕ್ಕೆ ಗೈಸ್ finally ಒಬ್ರು ಬರ್ತಾ ಇದ್ದಾರೆ. ನಾವು ಇವಾಗ ಜಸ್ಟ್ ವಾಕ್ ಹೋಗಿದ್ವಿ, ಬಟ್ ಅವ್ರು ಬರ್ತಾರೆ ಅಂತ ಫೋನ್ ಮಾಡಿದ್ರು. ಅರುಣ್ ಅವ್ರ ಪಾಪ ಓಡ್ತವ್ರೆ ನೋಡಿ. ನಂಗೆ ನಿಜವಾಗ್ಲೂ ಒಂದು ಟೆನ್ಷನ್ ಆಗಿತ್ತು, ಯಾರಪ್ಪ ಬರ್ತಾರೆ ಅಂತ. Because ಏನು ಗೊತ್ತಾ, ದೊಡ್ಡ ದೊಡ್ಡ ಕೆಲಸ ಅಂದರೆ ಬಂದ್ಬಿಡ್ತಾರೆ, ಈ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ಅಷ್ಟಾಗಿ ಬರಲ್ಲ. ಅಯ್ಯಪ್ಪ ಲಡ್ಡು, ನಾನು ದೇವ್ರ ಮನೆ ಫಿಕ್ಸ್ ಆಗ್ತಿದೆ ಗೈಸ್, ನನಗಂತೂ ಫುಲ್ ಖುಷಿ ಆಗ್ತಾ ಇದೆ.
ಸಪೋರ್ಟ್ ಏನು ಬೇಡ.
ಆ ವೆಯ್ಟ್ ಇದೆಯಲ್ಲ, ಅದು ಪರವಾಗಿಲ್ವಾ?
ಇನ್ನೊಂದ್ ಸ್ವಲ್ಪ ಕೆಳಗಡೆ.
finally friends, ದೇವ್ರ ಮನೆ ಫಿಕ್ಸ್ ಮಾಡೋಕೆ ಬಂದರು. ನೀವು ಅನ್ಕೋತೀರಾ ಇಷ್ಟೇ ಅಲ್ವಾ, ಯಾಕೆ ಅಷ್ಟೊಂದು ಓವರಾಗಿ ಇದು ಮಾಡ್ತಾ ಇದ್ದೀರಾ ಅಂತ. ಬಟ್ ನಿಜವಾಗ್ಲೂ ನೀವು ನಿಮ್ಗದು I don't know, ನೀವು ಅದನ್ನ ನನ್ನ ಅರ್ಥ ಮಾಡ್ಕೋತೀರಾ ಹೇಗೆ ಅಂತ. ನಾನು ನನ್ನ ಮನೇಲಿ ಕೆಲವೊಂದು ಐಟಮ್ಸ್ ಮಾತ್ರ ಇಟ್ಕೊಂಡಿರೋದು. ಆ್ಯಂಡ್ ಅದು ಕೂಡ ತುಂಬಾ ಲೈಕ್ ಒಂಥರ ಹೇಳಲ್ವಾ, ಒಂಥರ ಮನ್ಸಾರೆ ಪರ್ಚೇಸ್ ಮಾಡಿರೋ ಥಿಂಗ್ಸ್. ಆ್ಯಂಡ್ ಅದ್ರಲ್ಲಿ ದೇವ್ರ ಮನೆ ಒಂದು. ಆ್ಯಂಡ್ ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆನೇ ದೇವ್ರ ಮನೆ ಫಿಕ್ಸ್ ಮಾಡಿ ಒಂದು ಪೂಜೆ ಥರ ಎಲ್ಲ ಮಾಡಬೇಕು ಅಂತ ತುಂಬಾ ಪ್ಲ್ಯಾನ್ ಹಾಗೂ ಆಸೆ ಕೂಡ ಆಯಿತು. ಬಟ್ ಅದಕ್ಕೆ ಫಿಕ್ಸ್ ಮಾಡೋರು ಬರಬೇಕಲ್ಲ. ಆ್ಯಂಡ್ ಏನು ಗೊತ್ತಾ, ಸಣ್ಣ ಪುಟ್ಟ ಕೆಲಸ ಎಲ್ಲ ಅಷ್ಟಾಗಿ ಬರಲ್ಲ ಗೈಸ್. ದೊಡ್ಡ ದೊಡ್ಡ ಕೆಲಸ ಅಂದರೆ ಬಂದ್ಬಿಡ್ತಾರೆ. ಈ ಥರ ದೇವ್ರ ಮನೆ ಫಿಕ್ಸ್ ಮಾಡೋಲ್ಲ ಬನ್ನಿ ಅಂತಂದರೆ ಆಗಲ್ಲ, because ಅದು ಅವ್ರಿಗೂ ಒಂದು ಸ್ವಲ್ಪ ಟೈಮ್ ಸಾಲಲ್ಲ, ಹಂಗೆ ಹಿಂಗೆಲ್ಲ ಇರುತ್ತೆ ಅಲ್ವಾ. ಬಟ್ finally ಬಂದರೆ I really very much thankful. And ನೀವು ಹೇಳ್ತೀರಾ ಲಕ್ಷ್ಮಿ, ನೀವು ಇದೇ ಕಡೆ ಯಾಕೆ ಫಿಕ್ಸ್ ಮಾಡಿದ್ರಿ, ಬೇರೆ ಕಡೆ ಇಟ್ಕೋಬೇಕಿತ್ತಲ್ವಾ, ಅಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಆಪೋಸಿಟ್ ಇದೆ ಅದು ಇದು ಅಂತ.
ನನಗೆ ಪರ್ಸ್ನಲ್ ಆಗಿ ಬೆಡ್ರೂಮಲ್ಲಿ ದೇವ್ರ ಮನೆ ಇಡೋದು ನಂಗೆ ನಿಜವಾಗ್ಲೂ ಚೂರು ಇಷ್ಟ ಇಲ್ಲ. ನಂಗೆ ಅದೇನೋ ಗೊತ್ತಿಲ್ಲ, ನಂಗೆ ಅದು ಇಷ್ಟನೇ ಆಗಲ್ಲ ರೂಮಲ್ಲಿ ದೇವ್ರ ಮನೆ ಎಲ್ಲ ಇಡೋದು. ಆ್ಯಂಡ್ ಹಾಲಿಗೆ ಬಂದರೆ ಅಂತ ಇರೋದೇ ಇದೊಂದು ಜಾಗ ಗೈಸ್. ಫೋಟೋ ಫ್ರೇಮ್ ಹತ್ರ ಇಡ್ಬೋದು, ಬಟ್ ಅದ್ರ ಕೆಳಗಡೆ ಅರುಣ್ದು ಸೆಟಪ್ ಬಾಕ್ಸಸ್ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಸುಮ್ಮನೆ ಅದು ರಿಸ್ಕು ಬೇಡ, ಆಮೇಲೆ ಪೂಜೆ ಮಾಡೋಕ್ಕೂ ಆಗಲ್ಲ ಅಲ್ವಾ ನಾನು, ಅದಕ್ಕೋಸ್ಕರ ಇಲ್ಲೇ ಇಟ್ಟಿದ್ದು. ಆ್ಯಂಡ್ ಕಿಚನ್ ಅಂತೂ ಜಾಗ ಇಲ್ವೇ ಇಲ್ಲ, ಚಿಕ್ಕ ಚಿಕ್ಕ ಕಿಚನ್ ಫುಲ್ ಪ್ಯಾಕ್ ಆಗಿದೆ, ಅಂದರೆ ಫುಲ್ ಕವರ್ ಮಾಡಿ ಇಟ್ಟಿದ್ದೀನಿ. ಸೊ ಅದಕ್ಕೂ ಅಲ್ಲೂ ಜಾಗ ಇಲ್ಲ. ಸೊ ಒಂದೇ ಜಾಗ ಇದ್ದಿದ್ದು ಇದು ಮಾತ್ರ. ಆ್ಯಂಡ್ ಇದು ಒಂಥರ ಕಂಫರ್ಟೇಬಲು, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಲ್ಲಿಟ್ಟಿದ್ದೀನಿ. ವಾಸ್ತು ಅದು ಇದೆಲ್ಲ ನೋಡೋಕೆ ಹೋದರೆ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಗೈಸ್, ಇದು ವಾಸ್ತುನ ಹೇಗೆ ಎತ್ತ ಅಂತ. ಇವಾಗ ನಾನು ಮನ್ಸಾರೆ ಏನು ಪೂಜೆ ಮಾಡ್ತೀನಿ ದೇವರಿಗೆ ಅದೇ ವಾಸ್ತು, ಅದೇ ಎಲ್ಲ ಅಂತ ಹೇಳಬಲ್ಲೆ ಅಷ್ಟೇ. ಸೊ ಎಸ್, ಸ್ಟ್ರಾಂಗ್ ಇದೆಯಲ್ಲ, ಸಾಕು ಸಾಕು. ಇದ್ರೆ ಒಂದು ಎಕ್ಸ್ಟ್ರಾ ನಟ್ ಹಾಕಿ ಅಂತ ಅಷ್ಟೇ ಭಯ ಅಂತ.
ಆಯ್ತು ಆಯ್ತು.
ನನಗೇನಪ್ಪ ಅಂದರೆ ಭಯ, ಅದೇನಾದರೂ ಬಿದ್ಗಿಡು ಹೋದರೆ ಯಾಕೆ ಸುಮ್ಮನೆ ಎಕ್ಸ್ಟ್ರಾ ನಟ್ ಹಾಕಿ ಅಂತ. ಅವ್ರು ಹೇಳಿದ್ರು ತುಂಬಾ ಸ್ಟ್ರಾಂಗಾಗಿ ಕೂತಿದ್ದೆ, ಏನೂ ಆಗಲ್ಲ. ಬಟ್ ನಾನು ಹೇಳಿದೆ ಇದ್ರೆ ಒಂದು ಹಾಕಿ ಸರ್ ಪ್ಲೀಸ್ ಅಂತಂದೆ, ಅವ್ರ ಪಾಪ ಹಾಕ್ಕೊಟ್ರು.
ಲಕ್ಷ್ಮಮ್ಮ, ಸಮಾಧಾನ ಆಯ್ತಾ?
ಎಸ್ ಎಸ್ ಗೈಸ್, ನನಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಬರ್ಡೇ ಗಿಫ್ಟ್ ಬರುತ್ತಲ್ಲ ಆ ರೀತಿ ಖುಷಿ ಆಗ್ತಾ ಇದೆ.
ಹ್ಞೂ, ಒಳ್ಳೇದಾಯ್ತು ಬಿಡು. ಈ ತಿಂಗಳು ಬರ್ಡೇ ಇದೆ ನಿಂದು, ಮುಗ್ದೋಯ್ತು.
ರೀ ಇದಿನ್ನೂ ಬಿಡಿ, ನಾನೇ ಮರ್ತ್ಬಿಟ್ಟಿದ್ದೀನಿ. ಬಟ್ ನಿಜವಾಗ್ಲೂ ನಂಗೆ ತುಂಬಾ ಆಸೆ ಇದೆ ಗೊತ್ತಾ, ನಾನು ದೇವ್ರ ಮನೆ ಇರ್ಬೇಕು ಇರ್ಬೇಕು ಅಂತ. ಇಲ್ಲ ಅದೊಂದು ಇತ್ತು, ಅದು ಎಲ್ಲಿಟ್ಟಿದ್ದೀನಿ ಸಿ ನೋಡಿ, ಇದಿತ್ತು ಸರಿನಾ UPVC ಇದು.
ಹ್ಞೂ ಹ್ಞೂ
ಬಟ್ ಏನಂದ್ರೆ ಸಮಾಧಾನ ಇರ್ಲಿಲ್ಲ. ಅಂಡ್ ಮೋರೋವರ್ ಇಲ್ಲಿ ಸುಟ್ಟು ಕೂಡ ಹೋಗಿತ್ತು, ಇದು ನಾನು ತೋರಿಸಿದೆ ನಿಮ್ಗೆ ಸುಟ್ಟೋಗಿರೋದು.
ಹ್ಞೂ
ಇವಾಗ ಇದು ಸಿಕ್ತಲ್ಲ, ಖುಷಿ ಆಗ್ತಾ ಇದೆ ಗೈಸ್ ತುಂಬಾ.
ಹ್ಞೂ
ಅಂಡ್ ತುಂಬಾ ಜನ ಲಿಂಕ್ ಕೂಡ ಕೇಳಿದೀರಾ, ಲಿಂಕ್ ಆಲ್ರೆಡಿ ಕೊಟ್ಟು ಶೇರ್ ಮಾಡಿದೀನಿ, ಮತ್ತೆ ಇವಾಗ ಕೂಡ ಶೇರ್ ಮಾಡಿದೀನಿ, ಓಕೆನಾ?
ಹ್ಞೂ.
ಈ drawer quality okay, not bad not great, ಸುಮಾರಾಗಿದೆ.
ದೇವ್ರ ಮನೆ ಹೆಂಗ್ ಗೊತ್ತಾ, ಈ ನಾವು ಈ ಮನೆಗೆ ನಾವು ಸ್ವಲ್ಪ ದೊಡ್ಡದಾಗಿ ಮಾಡ್ಸೋಕ್ಕಾಗಲ್ಲ.
ಹೌದು, ಇಲ್ಲ ನಂಗೆ ಸಾಕು, ಪರ್ಫೆಕ್ಟ್ ಆಗಿದೆ. ಅಂಡ್ ತುಂಬಾ ಜನ ಕಾಮೆಂಟ್ ಮಾಡಿದ್ರಿ, ಈ ಒಂದು ಗೋಪುರ ಇದೆಯಲ್ಲ, ನಾವು ಅನ್ಕೊಂಡ್ವಿ ಒಳಗಡೆ ಡಿಸೈನ್ ಕೊಟ್ಟವ್ರೆ ಅಂತ. ಎಷ್ಟು ಜನ ಕಾಮೆಂಟ್ ಮಾಡಿದ್ರು ಇದು ಒಳಗಡೆ ಎಲ್ಲ ಮೇಡಮ್ ಬಿಚ್ಚಿ ಬಿಟ್ಟು ಮೇಲೆ ಇಡಿ ಅಂತ. ಗೈಸ್ ಫೈನಲಿ ಇಟ್ವಿ, thank you so much.
ಇಲ್ಲಿ ನೋಡು, ಅಳತೆ ಮಾಡಮ್ಮ, ಆಗಸಿ ಅಳತೆ ಮಾಡಮ್ಮ, ಅಳತೆ ಮಾಡು, ತೋರ್ಸು, ಅಳತೆ ಮಾಡೋದು ಹೆಂಗೆ ಅಂತ ತೋರ್ಸು, ತೋರ್ಸು, ಅಳತೆ ಮಾಡು, ತೋರ್ಸು.
ಅಳತೆ ಮೇಡಮ್. ಇವಾಗ ಎಲ್ಲ ನೀಟಾಗಿ ಒರೆಸಿ ಜೋಡಿಸ್ತೀನಿ.
ಹ್ಞೂ
ಇವತ್ತು ಶುಕ್ರವಾರ, ಅಟ್ಲೀಸ್ಟ್ ನಾನು ಇವತ್ತು ಫುಲ್ ನೀಟಾಗಿ ಒರೆಸಿ ಎಲ್ಲ ಪೂಜೆ ಮಾಡಿದ್ದೆ.
ಹ್ಞೂ
ಬಟ್ ಎಲ್ಲ ತೆಗ್ದಿದ್ದಾಯ್ತು ಸಾಮಾನು ಮತ್ತೆ ಇವತ್ತು ಪರವಾಗಿಲ್ಲ.
ಸರಿ, ಮಾಡಿದ್ರಲ್ಲಿ ಪರ್ಫೆಕ್ಟ್ ಆಗಿದೆ.
ಮತ್ತೆ ಕರೆಕ್ಟ್ ಆಗಿದೆಯಲ್ಲ? ಇದೊಂದು ಮಾತ್ರ, ಇದು ಈ ಕಲರ್ ಪೇಂಟ್ ಇದೆಯಲ್ಲ ನಮ್ಮ ಹತ್ರ,
ಹ್ಞೂ ಇಲ್ಲ,
ಇಲ್ಲಾಂದ್ರೆ ಸ್ಪ್ರೇ ತಂದ್ರೆ ಆಯ್ತು.
ಏನೋ ಅಂತಂದರೆ ಅದ್ರೇನು ಗೊತ್ತಾ, ಫಾರ್ ಟೈಮ್ ಬೀಯಿಂಗ್ ಅಲ್ಲಿ ಏನಾದ್ರು ಸ್ಟಿಕ್ಕರ್ ಆ ಥರ ಮಾಡಿ ಇದು ಮಾಡಿಕ್ಕೋ, ಯಾಕಂದರೆ ಅಲ್ಲಿ ತೂತೆಲ್ಲ ಇದೆಲ್ಲ, ಅದಕ್ಕೆ ಸುಮ್ಮನೆ ದೊಡ್ಡದೇನಕ್ಕೆ ಮಾಡ್ತಾ ಇದೆಯಾ ನೋಡು.
ಆಕ್ಚುಲಿ ಗೈಸ್ ಇದು ಬಂದು 50 ವರ್ಷ ಹಳೇದು.
ಹ್ಞೂ
ಈ ಒಂದು ನಮ್ಮ ಮನೆ 50 ವರ್ಷ ಆಯ್ತಲ್ಲಿ, 50 ಇಯರ್ಸ್ ಪ್ಲಸ್ ಆಯ್ತು.
ಆರಾಮಾಗಾಯ್ತು.
ಸೊ ಆಕ್ಚುಲಿ ಡ್ರಿಲ್ಲಿಂಗ್ ಮಾಡಕ್ ಬಂದಿದ್ರಲ್ಲ, ಅವ್ರು ಕೇಳಿದ್ರು ಎಷ್ಟು ವರ್ಷದಿದೆ ಬಿಲ್ಡಿಂಗ್ ಅಂತ. 50 ವರ್ಷ ಅಂತ ಹೇಳಿದ್ವಿ. 50 ವರ್ಷ ಇದ್ರು ತುಂಬಾ ಗಟ್ಟಿಯಾಗಿದೆ ಗೋಡೆ ಅಂತ ಹೇಳಿದ್ರು. ಅಂಡ್ ರೀ ಒಂದ್ ನಿಮಿಷ ಕೊಡ್ರಿ ಇಲ್ಲಿ.
ಹ್ಞೂ
ಇನ್ನೊಂದ್ ಅರುಣ್ ಅವರೇ, ಎಷ್ಟು ಜನ ಕೇಳ್ತಾರೆ ಗೊತ್ತಾ, ನಮ್ದು ಈ ಮನೆ ಇದೆಯಲ್ಲ ಎಷ್ಟು ಸ್ಕ್ವೇರ್ ಫೀಟ್ ಈ ನಮ್ಮ ಮನೆ ಅಂತ.
ಹ್ಞೂ ಏನಂತ? ಹಾಂ, ಆ್ಯಕ್ಚುಲಿ ಗೊತ್ತಿಲ್ಲ ನನಗೆ, ಟ್ರೂತ್ ಅಲ್ಲ.
ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಅಂದಾಜಲ್ಲಿ
ಆಯ್ತು, 20 by 20 ಇರ್ಬೋದು ಅಷ್ಟು.
ಏ, ಇನ್ನೂ ಜಾಸ್ತಿ ಇರುತ್ತೆ ರೀ.
ಇಲ್ಲ, ಅಷ್ಟೇ ಅಷ್ಟೇ.
20 by 20 ಅಂದರೆ ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ?
400 square feet.
ಇಡೀ ಮನೆ 400 ಸ್ಕ್ವೇರ್ ಫೀಟು.
ಅದೇ ಫುಲ್ ಇಲ್ಲಿಂದ ಡೆಡ್ ಎಂಡ್ವರೆಗೂ, ಆಮೇಲೆ ಹಿಂಗೆ ಇದು.
ಹಾಂ, ತುಂಬ ಜನ ಕೇಳಿದ್ರಿ ನಮ್ಮ ಮನೆ ಎಷ್ಟು ಸ್ಕ್ವೇರ್ ಫೀಟ್ ಅಂತ. ಸೊ ಆಲ್ಮೋಸ್ಟ್ ಒಂದು 400 ಸ್ಕ್ವೇರ್ ಫೀಟು ನಮ್ಮ ಈ ಒಂದು ಪುಟ್ಟ ಗೂಡು. ಬಟ್ ಸಖತ್ತಾಗಿದೆ guys, I am enjoying it.
Thank you.
So yes, ಓಕೆನಾ? ಇದಕ್ಕೆ ನಾನು ಲೈಕ್ ಹಾರ ಎಲ್ಲ ಹಾಕಿ ಫುಲ್ ಡೆಕೋರೇಷನ್ ಮಾಡ್ತೀನಿ, ಸರಿನಾ ರೀ?
ಅಯ್ಯೋ, ಹಾಂ ಹಾಂ, ಮಾಡಮ್ಮ, ಏನು ಬೇಕಾದ್ರೂ ಮಾಡಮ್ಮ.
ದೇವ್ರ ಮನೆಗೆ ಹಾರ ಎಲ್ಲ ಹಾಕಿ ಡೆಕೋರೇಟ್ ಮಾಡ್ತೀನಿ. ಹೆಂಗೆ ನಾವು? ಓಕೆ ಗೈಸ್, ಸೊ ಇವಾಗ ಸಾಂಬಾರ್ ಬಿಸಿ ಮಾಡಕ್ಕೆ ಅಂತ ಬಂದಿದ್ದೀನಿ. ಸೊ ನಮ್ಮ ಅತ್ತೆ ಎಲ್ಲ ಮಸ್ತ್ ಯಮ್ಮಿ ಯಮ್ಮಿ ಕಾಳು ಸಾಂಬಾರ್ ಮಾಡಿದ್ದಾರೆ ಗೈಸ್. ನನಗೆ ನಮ್ಮ ಅತ್ತೆ ಮಾಡೋ ಕಾಳು ಸಾಂಬಾರ್ ತುಂಬಾ ಇಷ್ಟ. ನೋಡಿ, ಕಾಳು ಸಾಂಬಾರ್ ಮಾಡಿದ್ದಾರೆ. ಸೊ ಯೂಶ್ವಲಿ ನಾವು ಎವ್ರಿ ಡೇ ಡೈಲಿ ಚಪಾತಿನೇ ಊಟ ಮಾಡೋದು, ಬಟ್ ಇವತ್ತು ಅನ್ನ ಜಾಸ್ತಿ ಮಾಡಿದ್ದಾರೆ ಅಲ್ವಾ, ಸೊ ಅದಕ್ಕೆ ಅನ್ನ ಸಾಂಬಾರ್ ಇವಾಗಲೂ ತಿನ್ನೋದು. ಆ್ಯಂಡ್ ನಮ್ಮ ಅತ್ತೆ ಇಲ್ಲ, ನಮ್ಮ ಅತ್ತೆ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಆ್ಯಂಡ್ ಅಷ್ಟೇ, ಏನೂ ಇಲ್ಲ. ಲಡ್ಡು ಮಗೆ ಸರಿ ಸರಿ ಪೌಡ್ರ್ ಇಲ್ಲ ರೀ, ಖಾಲಿ ಮಮ್ಮಿ ಮನೇಲಿ ಐತೆ. ಏನ್ ತಿನ್ಸ್ಲಿ
ನೋಡಿ, ಏನೊಂದು ಮಾಡು.
ಲಡ್ಡು ಮಗೆ? ಹಾಲನ್ನನೋ ಅಥವಾ ಖಿಚಡಿ ಬೇಡ, because ಮಧ್ಯಾಹ್ನ ತಿನ್ಸಿದೀನಿ.
ಹ್ಞೂ,
ಸೊ ಹಾಲನ್ನ ತಿನ್ಸ್ತೀನಿ. ಆ್ಯಂಡ್ ಏನ್ ಗೊತ್ತಾ, ನಂಗೆ ತುಂಬಾ ಜನ ಕೇಳ್ತಾ ಇದ್ದಾರೆ ಆಕ್ಚುಲಿ, ಲಕ್ಷ್ಮಿ ಲಡ್ಡುಗೆ ಸಾಕು ಕಿಚಡಿ ತಿನ್ಸಿದ್ರು, ಮಾಮೂಲಿ ಅನ್ನ ಸಾಂಬಾರ್ ತಿನ್ಸಿ, ಸ್ವಲ್ಪ ಖಾರ ಕಡಿಮೆ ಇರೋದು ಅಂತ.
ಆಯ್ತಾ?
ಸೊ ಕಿಚಡಿ ಅಂತ ಅಂದ್ರೆ ಬೇಳೆಕಟ್ಟೆ ಇರುತ್ತೆ, ತರಕಾರಿ ಇರುತ್ತೆ ಅಷ್ಟೇನೆ, ಖಾರದ ಪುಡಿ ಒಂದಿರಲ್ಲ, ಅದ್ ಬಿಟ್ಟು ಎಲ್ಲಾನು ಇರುತ್ತೆ. ಸೊ ಡಿಫ್ರೆನ್ಸ್ ಏನ್ ಜಾಸ್ತಿ ಇಲ್ಲ ಗೈಸ್. ಅವ್ನ್ ಖಾರ ಅಷ್ಟಾಗಿ ಏನ್ ಇಷ್ಟ ಪಡ್ತ ಅಂದ್ರೆ ತಿಂತಾನೆ, ಕಬಾಬ್ ಎಲ್ಲ ತಿಂತಾನೆ ಕೆಲವೊಂದ್ಸತಿ. ಬಟ್ ಏನಪ್ಪಾ ಅಂದ್ರೆ ಹೊಟ್ಟೆ ತುಂಬಾ ತಿನ್ನಲ್ಲ, ಅವ್ನು ನಾಲ್ಕು ತಿಂತಾನೆ ಬಿಟ್ಬಿಡ್ತಾನೆ, ಹಾ ಖಾರ ಅಂತ. ನಂಗೆ ಹಂಗೆ ಇಷ್ಟ ಆಗಲ್ಲ, ಹೊಟ್ಟೆ ತುಂಬಾ ತಿನ್ಲಿ ಅಲ್ವಾ. ಸೊ it's okay, ಏನಾಗಲ್ಲ, ಪರವಾಗಿಲ್ಲ ಅಷ್ಟೇ. ಆ್ಯಂಡ್ ನನ್ನ ಯಜಮಾನ್ರು ಹೇಳಿದ್ನಲ್ಲ ಆವಾಗ್ಲೇನೆ, ಬಾಳೆ ನೋಡಿದ್ರೆ ಇಂಥ ಬಾಳೆಹಣ್ಣು ಆರ್ಡರ್ ಮಾಡಿರೋದು ಅಂತ. ರೀ, ಈ ಬಾಳೆಹಣ್ಣಿಗೆ ಮತ್ತೆ ಈ ಮಾಮೂಲಿ ಬಾಳೆಹಣ್ಣಿಗೆ ಏನ್ ಡಿಫ್ರೆನ್ಸು?
ಗೊತ್ತಿಲ್ಲಪ್ಪ
ಇದು ಜಾಸ್ತಿ ಸ್ವೀಟ್ ಆಗಿರುತ್ತೇನೋ.
ನಂಗೆ ಗೊತ್ತೇ, ಕೇರಳ ಬಾಳೆ ಅಂತಾರೆ ಅಂತ ಅನ್ಕೊಂಡಿದ್ದೀನಿ, ಬಟ್ I'm not sure.
ಇದು ಸ್ಮೆಲ್ ಏನೋ ಒಂಥರ ರೀ ಅಲ್ವಾ, ಈ ಬಾಕ್ಸ್ ಸ್ಮೆಲ್ಲೇನೆ
ಬಾಕ್ಸ್ ಸ್ಮೆಲ್ ಅದು ನಾರ್ಮಲ್ ಬಾಳೆಹಣ್ಣು ಸ್ಮೆಲ್ ಅದು ಆ್ಯಕ್ಚುಲಿ. ನಾ ಮಾತು ಹ್ಞೂ ಇಲ್ಲ, ಯಾವ್ದೋ ಒಂದು ಬಿಸಿ ಮಾಡು, ಚೆನ್ನಾಗಿ ಬಿಸಿ ಮಾಡು ಅಷ್ಟೆ.
ರೀ. ಅನ್ನ ಬಿಸಿ ಮಾಡ್ಲಾ? ಬೆಚ್ಚಗೆ ಮಾಡ್ತೀನಿ ಅನ್ನ. ಅಂಕಲ್ ಕೇಳಿದೆ ಚಪಾತಿ ಮಾಡ್ಲಾ ಅಂತ, ಅಂಕಲ್ ಬೇಡ ಅಂತ.
ಹ್ಞೂ, ಸರಿ.
ಇವ್ನಿಗೆ ಎಷ್ಟು ತುಪ್ಪ ಲಡ್ಡು ಸಾಕು ಮಗ್ನೆ, ಬೇಡ ತುಪ್ಪ ಕಕ್ಕ.
ಆ್ಯಕ್ಚುಲಿ ಒಂದು ಯಾರಿಗೂ ಗೊತ್ತಿರೋ ನ್ಯೂಸ್ ಅಂದರೆ, ಯಾರಿಗೂ ಗೊತ್ತಿಲ್ಲದಿರೋ ನ್ಯೂಸ್ ಅಂದರೆ, ಲಕ್ಷ್ಮಮ್ಮ ಭರತನಾಟ್ಯಂ ಕ್ಲಾಸ್ ಹೋಗಿದ್ರು.
ಸರಿ ಇದು ಹೌದು,
ಅದು ಹೇಳಿದೆ ಮುಂಚೆ.
ಅವರು ಗೊತ್ತಿಲ್ಲ ಅನ್ಕೋತೀನಿ.
ಭರತನಾಟ್ಯಂ ಕ್ಲಾಸ್ ಎಷ್ಟು ದಿನ ಹೋಗಿದ್ದೆ?
ಏ, ಸುಮಾರು ವರ್ಷನೇ ಹೋಗಿದೆ.
ಹೌದಾ? ನಮಸ್ತೆ ಮಾಡು
ಅದೇನ್ ಗೊತ್ತಾ, ಭರತನಾಟ್ಯಂ ಎಲ್ಲ ಒಂದು ಅದಕ್ಕೊಂದು ರೆಸ್ಪೆಕ್ಟ್, ಅದು ಒಂದು ಕಲೆ ಅದು.
ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಹಾಂ,
ಸುಮ್ ಸುಮ್ನೆ ನೀವು ಹೇಳ್ದಂಗೆಲ್ಲ ಕುಣಿಯಕ್ಕಾಗಲ್ಲ.
ಸಿ, ಹೇಳಿ ಕುಣಿ ಕುಣಿ ಅಂತ ಹೇಳ್ತಲ್ಲ. I never ask you that. My question is ಇದು.
ಲಡ್ಡು ತುಂಬಾ ತುಪ್ಪ ತಿಂತಾನೆ ಗೈಸ್. ನಂಗೆ ಅದು ಯಾಕೋ ಅಷ್ಟೊಂದು ತಿನ್ಬಾರ್ದು ತಾನೆ ಓವರ್ ಆಗಿ.
ಏ, ತಿನ್ನೋದು ಅರ್ಧ ಸ್ಪೂನ್ ತಿಂತಾನೆ, ನೀನು ಕೊಡೋದ?
ಅರ್ಧ ಸ್ಪೂನು ಕೊಡಲ್ಲ, ನಾನು ಇಷ್ಟಿಷ್ಟೇ ಕೊಡ್ತೀನಿ. ಅಂಡ್ ನಾನು ಯೂಸ್ ಮಾಡೋದು ಲೈಕ್ ನಮ್ಮಮ್ಮ ಊರಿಂದ ತರ್ತಾರಲ್ಲ ಅದೇ ತುಪ್ಪ ಯೂಸ್ ಮಾಡೋದು. ಸದ್ಯಕ್ಕೆ ಖಾಲಿ ಆಗಿದೆ ಅಂತ GRB ತುಪ್ಪ ಯೂಸ್ ಮಾಡ್ತಿರೋದು. ಇದು ಖಾಲಿ.
ಮರಳು ಮರಳಾದ ತುಪ್ಪ.
ಕಾಳಿ ಕಾಳಿ.
ಕಾಯ್ ಕಾಯ್, ಖಾಲಿ ಖಾಲಿ.
ನಮ್ಮಮ್ಮ ಇಲ್ದೆಲ್ಲ ಹೆಂಗ್ ಆಗಿದೆ ಅಂತ ಅಂದ್ರೆ ಎಷ್ಟು ಬೇಜಾರು ಗೊತ್ತಾ? ಮಮ್ಮಿ ಮನೆಗೆ ಹೋಗಕ್ಕೆ ಬೇಜಾರು. ಬಟ್ ನಂದು ಒಬ್ಳೆ ಹತ್ರ ಅಂತ ನಾನು ಹೋಗ್ಬೇಕಷ್ಟೇ. ದಿನಾ ಹೋಗ್ತೀನಿ. ಇವತ್ತು ನೈಟ್ ಹೋಗ್ಬೇಕು, ಮತ್ ಬೆಳಗ್ಗೆ ಬರ್ತೀನಿ. ಮತ್ ನೈಟ್ ಹೋಗ್ಬೇಕು, ಮತ್ ಬೆಳಗ್ಗೆ ಬರ್ತೀನಿ. ಅವಳು ತಿಂಡಿ ಕೊಡ್ತೀನಿ, ತಿಂಡಿ ಮಾಡಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಬಾಗಿಲು ನೀರ್ ಹಾಕಿ ಆದ್ರೆ ಪೂಜೆ ಮಾಡ್ತೀನಿ, ಅಂದ್ರೆ ನಂದನೇ ಮಾಡ್ತಾಳೆ. ನಾನು ಮುಗಿಸ್ಕೊಂಡು ಇಲ್ಲಿ ಬಂದು ಇಲ್ಲೊಂದ್ ಸ್ವಲ್ಪ ಕೆಲಸ ಮಾಡಿ, ನಂದು ಆ ಮನೆ ಕೆಲಸ ಮಾಡಿ, ಯೂಟ್ಯೂಬ್ ಕೆಲಸ ಮಾಡಿ, ಲಡ್ಡು ನೋಡ್ಕೊಂಡು ತಿನ್ಸಿ ಉಣ್ಸಿ ಮಲಗಿಸೋ ಅಷ್ಟ್ರಲ್ಲಿ
ನಿನ್ನ ಲೈಫ್ ಸಾರ್ಥಕ.
ನನ್ ಸಾಕಾಯ್ತು.
ಯಾಕೋ ಬೇಜಾರು ಮಾತಾಡ್ತಾ ಇಲ್ಲ ಲಕ್ಷ್ಮಣ, ಏನಾಯ್ತು?
ಏನು ಅಂತ ತಂಗಿ ಜೊತೆ ಜಗಳ ಮಾಡಿದೆ.
ಸಿ, ಕ್ವಶನ್ ಗೊತ್ತಾ, ನೀನು ಯಾವತ್ತು ಯಾರ ಜೊತೆ ಜಗಳ ಆಡಿಲ್ಲ ಹೇಳು? ಬೆಳಗ್ಗೆ ಆದ್ರೂ ಒಬ್ರು ಜಗಳ, ಸಾಯಂಕಾಲ ಒಬ್ರು ಜಗಳ. ಹಾಂ.
ಏನೋ ಅಕ್ಕ ತಂಗಿ ಜಗಳ ಆದ್ರೆ ನಾರ್ಮಲ್ ಅಂತಾರಿ, ಇಲ್ಲಾಂದ್ರೆ ಏನೋ ಒಂದು ಎಡವಟ್ಟು ತರ. ಸರಿ ಆಯ್ತು ಬಿಡಿ.
ಎಡವಟ್ಟು ಯಾರೆಲ್ಲ ನೀನೇ ತಾನೆ?
ಓನಮ್ಮ, ಏನ ಮಗ್ನೆ? ಓನ ಬಂಗಾರು, ಏನದು?
ಏನಮ್ಮ? ಏನದು? ಖಾಲಿ ಮಾಡ್ಬಿಟ್ಟ?
ತಿನ್ಕೊಂಡ ತುಪ್ಪನ? ಏನದು? ಪೊಪ್ಪ ಅಲ್ಲ, ತುಪ್ಪ. ಲಡ್ಡು ಅಲ್ಲಿ ಹೇಳು. A for, B for, C for, D for, E for, F for, G for, H for, I for, I for ಗೊತ್ತಿಲ್ಲ ಅಷ್ಟೇ.
ಅಷ್ಟೇ, I for ಗೊತ್ತಿಲ್ಲ ಅಷ್ಟೆ.
ನನ್ನ ಮಗ ಗೈಸ್ ಎ ಇಂದ ಹೆಚ್ ವರ್ಗೂ ಹೇಳ್ತಾನೆ. F for me me, G for goat ಅನ್ನಲ್ಲ, ಮ್ಯಾ.
ಅದು ಕೇಳಿಸ್ಕೊಂಡ್ರು ಅವರು, ಅರ್ಥ ಆಗತ್ತೆ ಅವ್ರಿಗೆ. ನೀನಾ ಇದು ಹೆಂಗಂದ್ರೆ ಕನ್ನಡದಲ್ಲಿ ಹೇಳಿರೋದನ್ನ ಕನ್ನಡದಲ್ಲೇ ಟ್ರಾನ್ಸ್ಲೇಟ್ ಮಾಡೋ ಮೊದಲನೇ ವ್ಯಕ್ತಿ ನೀನೇ ಇರಬೇಕು, ಅರ್ಥ ಆಯ್ತಾ?
ಆದ್ರೂ ಏನೋ ರೀ, ಅವ್ನು ತುಂಬಾ ನಿಧಾನ ಕೇಳ್ತಿದ್ನಲ್ಲ ಅದಕ್ಕೆ.
ನಿಧಾನಕ್ಕೆ ಏನಾದ್ರು ಇರಲಿ. ಹಾಂ, ಹೆಂಗೆ
ಅಲ್ಲ, ಒಂದ್ ನಿಮಿಷ. ಮದ್ವೆ ಆಗಿ 3 ವರ್ಷ ಆಗಿದೆ, ಜೀವನದಲ್ಲಿ ಒಂದು ಸತಿನಾದ್ರೂ ಹೆಂಡತಿ ಕಾಂಪ್ಲಿಮೆಂಟ್ ಮಾಡಿದೀರಾ? ಒಂದು ಸತಿ
ಮಾಡೋದ ಮಧ್ಯಾಹ್ನ ಹತ್ರ ಮಾಡೋದ್ನಲ್ಲ, ಸಣ್ಣ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯಾಕೆ ಹಿಂಗೆ ಮಾತಾಡ್ತೀಯ? 3 ವರ್ಷ.
ಆ ರೀತಿ ಕಾಂಪ್ಲಿಮೆಂಟ್ ಅಲ್ಲ.
ಹಾಂ, ಮತ್ತೆ ಮತ್ತೆ
ನೀನೆಲ್ಲೋ ನಾನಲ್ಲಿ, ಈ ರೀತಿ ಕಾಂಪ್ಲಿಮೆಂಟು.
ಅಯ್ಯೋ ಬೇಡಪ್ಪ.
ಈ ಜೀವ ನಿನ್ನಲ್ಲೇ.
ಏ, ನಿಮಗೆ ಲಡ್ಡು ಇಷ್ಟ, ನಾನು ಇಷ್ಟನಾ?
ಲಡ್ಡು.
ನಾನು
ಅದು ಸೆಕೆಂಡ್ ಇಷ್ಟ ನೀನು ಹಂಗೆ.
ಲಡ್ಡು, ನಿಂಗೆ ಅಪ್ಪ ಬೇಕಾ ಅಮ್ಮ ಬೇಕಾ? ನನ್ನ ಮಗನೇ, ಅಮ್ಮ.
ಅಮ್ಮ ಸೆಕೆಂಡ್ ಅಂತ ಅವ್ನು ಕೇಳಿಸ್ಕೊ.
ನಿಮ್ಮಿಬ್ರು ಅಪ್ಪ ಮಗ ಇದ್ದೀರಲ್ಲ, ಅಪ್ಪ ಮಗ.
ಹ್ಞೂ, ಈಗ ನೆಕ್ಸ್ಟ್ ಹೇಳು.
ಹಾ. ಹೇಳ್ಬಾರ್ದು ಯೂಟ್ಯೂಬಲ್ಲಿ. ವ್ಲಾಗ್ನ ರೆಕಾರ್ಡ್ನ ಆಫ್ ಮಾಡಿಬಿಟ್ಟು ಹೇಳ್ತೀನಿ. ಸರಿ, ಆಯ್ತು ಬಿಡು. ಅಷ್ಟೇ ಗೈಸ್, ಇವಾಗ ನಂಗೂ ಹೊಟ್ಟೆ ಸೀತೈತೆ. ಟೈಮ್ ಇನ್ನ ಇವಾಗ ತಾನೇ 7:15. ಊಟ ಮಾಡಿ ನಾನು ಜೂಟ್ ಹೋಗ್ಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಮಾಡ್ಬೇಕು ನನಗೆ.
ಹ್ಞೂ ಹ್ಞೂ
ಈ ಆಂಟಿ ಹೆಂಗ್ ಗೊತ್ತಾ ರೀ, ಈ ಥರ ಅಮೂಲ್ ಬಟ್ಟದಿದೆಯಲ್ಲ, ಇದನ್ನ ತರಿಸ್ಕೊಂಡು ಮನೇಲಿ ತುಪ್ಪ ಮಾಡ್ತಾರೆ.
ಹ್ಞೂ ಹ್ಞೂ ಹೌದಾ?
ಬೆಣ್ಣೆ ಅಲ್ವಾ ಇದು?
ಹೌದು.
ಓಕೆ ಗೈಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ರಾ ಹಾಗೂ ನ್ಯಾಚುರಲ್ ಆಗಿ ಇಟ್ಟಿದೆ. ರಿಯಲಿ ಹೋಪ್ ನೀವು ಎಂಜಾಯ್ ಮಾಡಿರ್ತೀರ ಅಂತ. ಇಷ್ಟ ಆದರೆ please like, share and subscribe. Tata, bye bye, take care.